ಪೆಂಡಾಲ್ ವಿಸರ್ಜನಾ ಗಣೇಶೋತ್ಸವದ ಮೆರವಣಿಗೆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಅರಳಿಪೇಟೆ ರಸ್ತೆ ನಿವಾಸಿಗಳು ಪ್ರಸಾದ ರೂಪದಲ್ಲಿ ಸಾವಿರಾರು ಜನರಿಗೆ ಅನ್ನದಾನ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಟೈಲರ್ ಅಂಗಡಿ ಮಾಲೀಕರಾದ ವೆಂಕಟೇಶ್ ಮಾತನಾಡಿ, ಎರಡ್ ಸಾವಿರದ ಹನ್ನೆರಡರಿಂದ ನಿರಂತರವಾಗಿ ಅರಳಿಪೇಟೆ ನಿವಾಸಿಗಳ ಸಹಕಾರದಿಂದ ಅನ್ನಸಂತರ್ಪಣೆ ನಡೆಯುತ್ತಿದ್ದು, ಈ ಬಾರಿ ಸುಮಾರು ಮೂರು ಸಾವಿರ ಜನರು ಪ್ರಸಾದ ಸ್ವೀಕರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಅನ್ನದಾನ ಏರ್ಪಡಿಸಲಾಗುತ್ತೆ ಅಂತ ತಿಳಿಸಿದರು. ಶ್ರೀ ಗಣೇಶ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಶುಭ ಹಾರೈಸಿದರು.
ವಿದ್ಯಾ ಗಣಪತಿ ಹಾಸನಾಂಬ ದೇವಿಗೆ ನಮಸ್ಕರಿಸುತ್ತಾ, ಇದೇ ನಮ್ಮ ಹಾಸನದ ಗಣಪತಿ ಪೆಂಡಾಲ್ ಗಣಪತಿಯನ್ನು ಈ ದಿವಸ ವಿಸರ್ಜನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ನಾವು ವಿಸರ್ಜನೆ ಸಂದರ್ಭದಲ್ಲಿ ಇದೇ ಹತ್ತನೇ ವರ್ಷದ್ದು ಅನ್ನದ ಅನ್ನ ಸಂತರ್ಪಣಾ ಕಾರ್ಯಕ್ರಮ. ಹಾಗೇನೆ ಈ ಗಣಪತಿ ವಿಸರ್ಜನಾ ಸಮಯದಲ್ಲಿ ಈ ಅನ್ನದಾನನ ನಮ್ಮ ಅರಳೆಪೇಟೆ ನಿವಾಸಿಗಳು ಹಾಗೂ ಅಂಗಡಿ ಮಾಲೀಕರು ಎಲ್ಲರೂ ಸೇರಿ ಸುಮಾರು ನಮ್ಮಲ್ಲಿ ಅನ್ನ ಸಂತರ್ಪಣೆಗೆ ಅಂತ ಹೇಳ್ಬಿಟ್ಟು ಸುಮಾರು ಹಲವಾರು ಜನ ದಾನಿಗಳು ಈ ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ ಅವರೆಲ್ಲೂ ಸಹ ದಾನಿಗಳು ಕೊಟ್ಟಿ ದಾನ ಕೊಟ್ಟಿರ್ತಾರೆ. ಅವರ ದಾನದಿಂದಲೇ ಇವತ್ತಿನ ದಿವಸ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಸಹ ಸೇರಿ ನಮ್ಮ ಅರಳೆಪೇಟೆ ನಿವಾಸಿಗಳು ಹಾಗೂ ಅಂಗಡಿ ಮಾಲೀಕರು ಹಾಗೆಲ್ಲ ನನ್ನ ಸ್ನೇಹಿತರು ಸೇರಿ ಈ ದಿವಸದ ಅನ್ನದಾನ ಸಂತರ್ಪಣಾ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀವಿ. ಹೀಗೇನೆ ಭಗವಂತ ನಮ್ಮ ಎಲ್ಲ ಜನಗಳಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಹಾಗೂ ನಮ್ಮ ಅರಳೆಪೇಟೆ ನಿವಾಸಿಗಳು ಮತ್ತು ಈ ಅಂಗಡಿ ಮಾಲೀಕರು ಅವ್ರಿಗೂ ಸಹ ವ್ಯವಹಾರವಾಗಿ ತುಂಬಾ ಚೆನ್ನಾಗಿ ವ್ಯವಹಾರವನ್ನು ನಡೆಯಲಿ ಅಂತೇಳಿ ಭಗವಂತನಲ್ಲಿ ಕೇಳ್ಕೊಳ್ತಾ, ಇದೇ ಇದೇ ತರ ಹೆಚ್ಚಿನ ರೀತಿಯಲ್ಲಿ ನನ್ ಅನ್ನ ಸಂತರ್ಪಣಾ ಕಾರ್ಯಕ್ರಮನ ನೆರವೇರಿಸ್ಕೊಡ್ಲಿ. ನಾವು ಪ್ರತಿ ವರ್ಷನೇ ಹೆಚ್ಚು ಕಮ್ಮಿ ನಾವು ಮೂರು ಸಾವಿರ ಜನ ಊಟ ಮಾಡೋ ಅಂಥದ್ದು ವ್ಯವಸ್ಥೆನ ನಾವು ಇಲ್ಲಿ ಕಲ್ಪಿಸಿದ್ದೀವಿ. ಹಾಗೇನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ದಾನಿಗಳು ಮತ್ತೆ ಪ್ರತಿಯೊಬ್ಬರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾ ಭಾಗವಹಿಸಬೇಕು. ಈಗ ಅಲ್ಲಿ ನಮ್ಮಲ್ಲಿ ಸುಮಾರು ಜನ ಹೆಣ್ಮಕ್ಳು ಸಹ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಅವರಗಳ ಸಹಕಾರದಿಂದಲೇ ನಾವು ಇವತ್ತಿನ ದಿವಸ ನಾವು ಈ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಇದೇ ರೀತಿಯಲ್ಲಿ ಯಶಸ್ವಿಯಾಗಿ ನಡೆಸಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು ಅಂತ ಕೇಳ್ಕೊಳ್ತಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಭಗವಂತನ ನಮಸ್ಕರಿಸ್ತಾ ಅವನು ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡ್ಲಿ ಅಂತ, ಕಾಪಾಡ್ಲಿ ಅಂತ ವಿನಂತಿ ಮಾಡ್ತೀನಿ.
ಇದೇ ವೇಳೆ ಅರಳಿಪೇಟೆಯ ನಿವಾಸಿಗಳಾದ ನಾರಾಯಣಗೌಡ, ಚಂದ್ರಶೇಖರ್, ನಾರಾಯಣ್ ಭಗವಾನ್, ಮದನ್ ಕೀರ್ತಿ ಕುಮಾರ್, ಕೀರ್ತಿ, ವೀಣಾ ನಟರಾಜ್, ಬಿಎನ್ ಪುಟ್ಟಮ್ಮ, ಲಕ್ಷ್ಮೀ, ಜ್ಯೋತಿ, ಜಯಂತಿ, ಮಂಜುನಾಥ್, ಮನು, ಶಂಕರ್ ರಾವ್, ಪ್ರವೀಣ್ ಇತರರು ಉಪಸ್ಥಿತರಿದ್ದರು.